ನಿನ್ನ ಗಂಡ ನಮ್ಮ ಮಠದಾಗ ನಿನ್ನ ಮದುವೆ ಆಗೋಕೆ ಮುಂಚೆ 12 ವರ್ಷ ಸೇವಾ ಮಾಡಿದ್ದ. ಆ ಸೇವೆಯ ಪ್ರತಿಫಲವಾಗಿ ನಾವು ನೆನಪುಳಿಯಂಗ ಆತಗೆ ಏನೂ ಕೊಟ್ಟಿಲ್ಲ. ಮತ್ತೆ ನೀ 2 ತೊಲಿ ಅಂತೆಲ್ಲ, ನಾ 2.5 ತೊಲಿ ಸರ ಮಾಡಿಸ್ತೀನಿ, ಯಾರು ನಿನಗೆ ಸರ ಮಾಡಿಸ್ಬೇಕಂತ ಹೇಳ್ಯಾರಲ್ಲ ಅಂಥವ್ರನ್ನ ಕರ್ಕೊಂಬ, ಅಂಥ ಸರನ ಮಾಡಿಸಮಂದ್ರು. ಇದಕ್ಕೆ ಖುಷಿ ಆಗ್ಬಿಡುತ್ತೆ. 2.5 ತೊಲಿ ಬಂಗಾರ ಸರ ಬಿಡ್ತಾವ, ಒಂದ ಏಟಿಗೆ ಹೋದಲ್ಲಿಗೆ. ಒಂದು ಹೆಜ್ಜೆ ಅಲ್ಲಿಟ್ರೆ ಎರಡನೇ ಹೆಜ್ಜೆ ಅಕ್ಕಿ ಮನೆ ಮುಂದಾಗಿತ್ತು. ಹೋದ್ರಿಂದಕ್ಕಿನ ಯವ್ವ ಬಾ, ನಿನ್ನಂತ ಸರ ಅಜ್ಜಾರ್ ಮಾಡಿಸ್ತಾರಂತ. ಆಕೆ ಅಂದ್ಲು, ಯವ್ವ ಸುಮ್ಮನೆ ಒಂದು ಕಡ್ಡಿ ಕೊರದಿದ್ದೆ, ಬೆಂಕಿನ ಹಚ್ಕೊಂಡ್ಬಿಟ್ಟೈತಿ ಅಡಿಯಿಂದ. ಕರ್ಕೊಂಡು ಬಂದ್ಲು. ಆಕಿ ನಮಸ್ಕಾರ ಮಾಡಿದ್ಲು, ಯವ್ವ ನಿಂದ ಯಾವಾಗ ಅದು 3.5 ತೊಲಿ ಬಂಗಾರ ಸರ ಅಂತಲ್ಲ ತೋರ್ಸ, ಅಂತದ ಮಾಡಿಸೋಣ ಅಂದ್ಲು. ಗುರುಗಳೇ ನಮಸ್ಕಾರ ಮಾಡ್ರಿ, ತಪ್ಪತ್ರಿ ಅಜ್ಜಾರ್ ನಂದು ಅಂದ್ಲಕ್ಕಿ. ಯಾಕ ಇಲ್ರಿ, ಸುಮ್ಮನೆ ಈ ಹೆಣ್ಮಗಳು ಭಾಳ ದಿನ ಆಗಿತ್ತು ಜಗಳ ಆಡಿದಿಲ್ಲ ಗಂಡನ ಜೊತೆ 12 ವರ್ಷ, ಅದಕ್ಕೆ ಸುಮ್ಮನೆ ಅನ್ನಂಗೆ ಒಂದು ಬಾಣ ಬಿಟ್ಟೆ, ಆಕಿ ಬೆಂಕಿ ಹಚ್ಕೊಂಡಳ. ಏನ್ ಮಾಡ್ರಿ, ನಾನು ಎಲ್ಲಿಗೆ ನನ್ನ ಹತ್ರ ನನ್ನ ಗಂಡ ಯಾವಾಗ ಮಾಡಿಸ್ಬೇಕ್ರಿ ಬಂಗಾರ ಸರನ? 350 ರೂಪಾಯಿ ಕೊಟ್ಟು ಮೊನ್ನೆ ಜಾತ್ರೆಯಾಗ ತಗೊಂಡಿದ್ದೆ, ಅದನ್ನ ಬಂಗಾರ ತಂದೆ ನಂಬೇ ಬಿಟ್ಲಾಕಿ. ಅದು 350 ರೂಪಾಯಿ ಕೊಟ್ಟು ಜಾತ್ರೆಯಾಗ ಮಾಡಿಸ್ಕೊಂಡಿದ್ರು ಬಂಗಾರ ಅಂತ ಹೇಳೈತಿ ಇಕ್ಕಿ ಮುಂದೆ. ಇದು ನಂಬಿ ಆ ಗಂಡನ ಮೇಲೆ ಅವಾಗ ಆಕಿ ಕಣ್ಣಾಗ ನೀರು ಬಂದವಂತ. ಮೊದಲು ನಿರ್ಮಲ ಮನಸ್ಸಿನ ಹೆಣ್ಮಗಳು ಯಾರ್ದೋ ಮಾತು ಕೇಳಿ 12 ವರ್ಷ ನನ್ನ ಗಂಡ ನನ್ನನ್ನು ಮಗುವಿನ ಹಾಗೆ ಜೋಪಾನ ಮಾಡಿದ್ದ, ಯಾರ್ದೋ ಮೂರನೇ ವ್ಯಕ್ತಿಗಳ ಮಾತು ಕೇಳಿ ನನ್ನ ಗಂಡ ನನ್ನ ಕಾಡಿಬಿಟ್ಟೆ, ಬೇಡಿಬಿಟ್ಟೆ, ತಪ್ಪಾತು ಅಂತ ಗಂಡನ ಪಾದಕ್ಕೆ ನಮಸ್ಕಾರ ಮಾಡಿದ್ಲಂತ. ತಪ್ಪಾತ್ರಿ ನಂದು, ಬಂಗಾರದಂತ ಗಂಡ ನೀನಿರುವಾಗ ಬಂಗಾರ ತಗೊಂಡು ನಾ ಏನು ಮಾಡ್ಲಿ ಅಂತ ಗಂಡನಿಗೆ ಸಾಷ್ಟಾಂಗ ಹಾಕಿದ್ಲಂತ. ಅದಕ್ಕೆ ನೀವು ಯಾರು ಬಂಗಾರ ಕೇಳಬೇಡ್ರಿ ಅವ್ವ. ಬಂಗಾರ ಕೇಳಿದ್ರೆ ಪಾಪ ಅವು ಎಲ್ಲಿಂದ ತಂದು ಕೊಡ್ಬೇಕು? ಅವಕ್ಕೆ EMI ಕಟ್ಟಿ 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 ಸಾಕಾಗಿ ಹೋಗಿರುತ್ತೆ. ಮತ್ತೆ ಅದ್ರಾಗ ಬಂಗಾರದ್ದು ಒಂದಂದ್ರೆ ಎಲ್ಲಿಂದ ತರ್ತಾವು?
ಒಬ್ಬಳು ಬೇಡತಾಳ ನಕ್ಲೇಸ,
ಹೌದು,
ಇನ್ನೊಬ್ಬಳು ಬೇಡತಾಳ ಸುಟ್ಕೇಸ.
ಬಾಬಾ.
ಸುಟ್ಕೇಸು ಇಲ್ಲ, ನಕ್ಲೇಸು ಇಲ್ಲ, ನೌಕರಿಗೆ ಡಿಸ್ಮಿಸ್ ಮಹಾದೇವ. ಹರ್ಕೊಂಡ ತಿನ್ನ ತಾರ ನನ್ನ ಹೆಂಡರ ಮೇಲಕ್ಕೆ ಒಯ್ಯೋ ಮಹಾದೇವ. ಹರ್ಕೊಂಡ ತಿನ್ನ ತಾರ ನನ್ನ ಹೆಂಡರ ಮೇಲಕ್ಕೆ ಒಯ್ಯೋ ಮಹಾದೇವ. ಒಬ್ಬಳು ಬೇಡತಾಳ ಪೀತಾಂಬರ, ಇನ್ನೊಬ್ಬಳು ಬೇಡತಾಳ ಪಾಲಿಸ್ಟರ. ಒಬ್ಬಳು ಬೇಡತಾಳ ಪೀತಾಂಬರ, ಇನ್ನೊಬ್ಬಳು ಬೇಡತಾಳ ಪಾಲಿಸ್ಟರ. ಪೀತಾಂಬರಿಲ್ಲ ಪಾಲಿಸ್ಟರಿಲ್ಲ, ಪೀತಾಂಬರಿಲ್ಲ ಪಾಲಿಸ್ಟರಿಲ್ಲ, ನಾನೇ ಬತ್ತಲೆ ಮಹಾದೇವ. ಹರ್ಕೊಂಡ ತಿನ್ನತಾರ ಎಂಡರ ಮೇಲಕ್ಕೆ ಒಯ್ಯೋ ಮಾದೇವ. ಒಬ್ಬಳು ಬೇಡತಾಳ ಚಿಕ್ಕನ್ನ, ಇನ್ನೊಬ್ಬಳು ಬೇಡತಾಳ ಮಟನ್ನ. ಒಬ್ಬಳು ಬೇಡತಾಳ ಚಿಕ್ಕನ್ನ, ಇನ್ನೊಬ್ಬಳು ಬೇಡತಾಳ ಮಟನ್ನ. ಚಿಕನ್ನು ಇಲ್ಲ, ಮಟನ್ನು ಇಲ್ಲ, ಚಿಕನ್ನು ಇಲ್ಲ, ಮಟನ್ನು ಇಲ್ಲ, ನಾನೇ ಮಟ್ಟ ಸ್ವಾಮಿ ಮಹಾದೇವ. ಕರ್ಕೊಂಡ ತಿನ್ನಕ ನನ್ನ ಎಂಡರ ಮೇಲಕ್ಕೆ ಒಯ್ಯೋ ಮಾದೇವ, ಮೇಲಕ್ಕೆ ಒಯ್ಯೋ ಮಾದೇವ, ಮೇಲಕ್ಕೆ ಒಯ್ಯೋ ಮಹಾದೇವ.
ಬಹಳ ಚಂದ ಆಡಿದ್ರಲ್ಲ. ಅಂದ್ರೆ ನೀವು ಯಾರು ಹಂಗೆಲ್ಲ ಇನ್ನೊಂದು 15 ದಿನ ನೀವೆಲ್ಲ ಗುಡ್ಡಾಪುರ ದಾನಮ್ಮ ಇದ್ದಂಗ. ಹಂಗ ಆ ತಾಯಿ ಏನ್ ಬೇಡಿದ್ಲ ಅಂತ ನೋಡು, ಎಲ್ಲಿ ತನ ಐತಿ ಅಂತಂದ್ರೆ ಪೀತಾಂಬರ ಇವೆಲ್ಲ ನೋಡಕ್ ಹೋಗಿ ಆ ನೌಕರಿನ ಡಿಸ್ಮಿಸ್ ಮಾಡಿಬಿಟ್ನಂತ ಸಾಕಾಗಿ. ಅಂದ್ರೆ ಎಷ್ಟು ಮಂದಿ ಅವರು? ಬಹಳ ಮಂದಿ, ಇಬ್ಬರ. ಹಂಗಾರ ವಜ್ಜೆ ಆಗೈತಿ ಮಾತು. ಒಂದ ಸಂಸಾರ ತೂಗ್ಸದ ಕಷ್ಟ ಆಗೈತಿ, ಎರಡೆರಡು ಅಂದ್ರೆ ಎಲ್ಲಿ ಬಹಳ ಕನಸಿನ ಮಾತಾಗತ್ತೆ ಮತ್ತೆ. ಅದರ ಮಹದೇವಿ ತಾಯಿ ಶರಣ ಬಸವನನ್ನ ಏನೂ ಕಾಡಲಿಲ್ಲ, ಏನೂ ಬೇಡಲಿಲ್ಲ. ಪತಿಯೇ ಪರದೈವ, ಪತಿಯೇ ಪ್ರತ್ಯಕ್ಷ ದೈವ ಅಂತ ಭಾವಿಸಿಕೊಂಡು ಆ ಪತಿಯೊಡನೆ ಸಹಧರ್ಮಿಣಿಯಾಗಿ ಅರ್ಧ ನಾರೀಶ್ವರಿ ಅಂತ ಆಗ್ತಾಳ. ನೋಡಿರವ, ಗೊತ್ತೈತಿಲ್ಲ ನಿಮಗೆಲ್ಲ ಕತಿ. ಹಂಗ ಆ ತಾಯಿ ಅವರನ್ನ ಅರ್ಥ ಮಾಡಿಕೊಂಡು ಅನುಸರಿಸಿಕೊಂಡು ನಂಬಿಕೆಯ ಭಾವದಿಂದ ಎರಡೂ ಜೀವಿಗಳು ಬೆರೆತು ಸಂಸಾರ ಸದ್ಗತಿಯ ಸರಸಮಯ ಸುಂದರ ಬಂಧುರತೆಗೆ ಕರೆ ಕೊಡುವ ಹಾಗೆ ಅವರಿಬ್ಬರ ಜೀವನ ಮಾರ್ಪಾಡಾತ. ನನಗೆ ಅದನ್ನು ಕೊಡಿಸು, ಇದನ್ನು ಕೊಡಿಸು. ಒಂದಾ ಒಂದು ಮಾತು ಏನಂತಂದ್ರೆ, ಒಂದಾ ಒಂದು ಮಾತು ಏನಂತಂದ್ರೆ, ಯಪ್ಪ ನನ್ನ ಜೊತೆ ನೀನು ಸಂಸಾರದೊಳಗಿದ್ದು ಸಸಾರ ಮಾಡಿಬಿಡು ಸಾಕ, ಅದು ಬಿಟ್ಟು ನನಗೆ ಯಾವುದೂ ಬೇಡ, ಯಾವ ಫೋನು ಬೇಡ, ನೆಕ್ಲೆಸ್ಸು ಬೇಡ, ಸೂಟ್ಕೇಸು ಬೇಡ, ಶಾಪಿಂಗು ಬೇಡ, ಏನೂ ಬೇಡ. ನನ್ನ ಜೊತೆ ನೀನು ಒಂದಿಷ್ಟು ದಿನದ ಭಾವನೆಯೊಳಗೇನದಲ್ಲ ಅರ್ಥ ಮಾಡಿಕೊಂಡು ನಡೆದು ಬಿಡು, ಅದು ಅಷ್ಟ ಸಂಸಾರಕ್ಕೆ ಬೇಕಾಗಿರೋದು, ನನಗಷ್ಟ ಸಾಕು ಅಂದ್ಲು. ಆ ಗಂಡನ ಜೊತೆ ಆ ತಾಯಿ ಸುಂದರವಾದ ಸಂಸಾರ ಸಾಗಾಕತ್ತಿತ್ತು. ಮತ್ತು ಅತ್ತಿ ಜೊತೆ ಬಹಳ ಅನ್ಯೋನ್ಯ ಭಾವನೆ ಬೇಕಲ್ಲ. ಅತ್ತಿ ಹೆಸರು ಏನು ಗೊತ್ತೈತಿಲ್ಲ ಅವರು?
ಇಲ್ಲಂದ್ರೆ ಮತ್ತೆ ನಾನೀಗ ಏನ್ ಮಾಡ್ಬೇಕು ಗೊತ್ತಾಗಲ್ಲ. ಸಂಗಮನ್ನೇ ಮಡಿಯಮ್ಮ ಅಲ್ಲೇ ಸಂಗಮ ಕೊಟ್ಬಿಟ್ಲ ಅದನ್ನ ಶರಣಪ್ಪನ ಮಡಿಯಮ್ಮನ ತಾಯಿ. ಯಾರೋ ಒಬ್ರು ಮಾಸ್ಟರ್ ಕೇಳಿದ್ರಂತ, ಕರ್ತವ್ಯಕ್ಕೂ ಮತ್ತು ಭ್ರಮೆಗೆ ಏನು ವ್ಯತ್ಯಾಸ ಅಂತ. ನೀವೇನ್ ಅನ್ಕೊಂಡಿರಿ ಹೇಳ? ನಾನು ಪುರಾಣ ಹೇಳೋದು ನಿಮ್ಮ ಕರ್ತವ್ಯ ರೀ. ನಿಮ್ಮ ಪುರಾಣ ಭಾಳ ಚಲೋ ಕೇಳಕತ್ತೀವಿ ಅಂತ ಅನ್ಕೊಂಡಿರೋದು ನಿಮ್ಮದು ಭ್ರಮೆ ಅಂತೀರ. ಮತ್ತೆ ಏನು ಕೇಳಿದ್ರೆ ಹೇಳವಲ್ರಿ ಲೇವ. ಮಡಿಯಮ್ಮ ತಾಯಿ ಒಂದ್ಸಲ ಎಲ್ಲ ಹೇಳ್ಬಿಡ್ತ ನೋಡ್ರಿ. ಶರಣ ಬಸವನ ತಂದೆ ತಾಯಿ ಹೆಸರೇನು? ಆದಯ್ಯ ಮತ್ತು ಮಡಿಯಮ್ಮ. ಹೇಳ್ರಿ, ಮಾತಾಡ್ರಿ, ಹತ್ತು ಬಿಡ್ತು ನೋಡ ಗ್ಯಾರಂಟಿ. ಶರಣ ಬಸವನ ತಂದೆ ತಾಯಿ ಹೆಸರೇನು? ಆದಯ್ಯ ಮಡಿಯಮ್ಮ. ಆ ಶರಣ ಬಸವನ ಮಡದಿ ಹೆಸರೇನು? ಮಹಾದೇವಿ. ಯಪ್ಪ ಉಳ್ಕಂಡೆ. ನಾಳೆ ನೀವು ಹೇಳ್ರಿ, ಇವತ್ತು ಮರೆತು ಹೋಗ್ಬೇಡ್ರಿ. ಆ ಶಿರ ಮತ್ತು ಸಸಕ ಅನ್ನ ಸಾರು ಬಿಸಿಗೆ ಮರ್ತ ಹೋತ್ರಿ ಅಂಬೇಡ್ರಿ ಯಾರು. ಹಂಗ ಅತ್ತಿ ಜೊತೆಗೆ ಅನ್ಯೋನ್ಯ ಭಾವನೆ ಇದ್ದ. ಬೆಳಿಗ್ಗೆ ಎದ್ದ ತಕ್ಷಣನೇ ದಿನಾಲೂ ಕೂಡ ಮಹಾದೇವಿ ಅತ್ತಿಯಾಗಿರುವ ಯಾರು ಮಡಿಯಮ್ಮನ ಪಾದಗಳಿಗೆ ಅಂಗ್ರಿಯಗಳಿಗೆ ಎರಗಿ ನಮಸ್ಕಾರ ಮಾಡುತ್ತಿದ್ಲಮ್ಮ. ತವರು ಮನೆಯಲ್ಲಿ ನನ್ನ ತಾಯಿಲ್ಲದ ತಬ್ಬಲಿಯಾಗಿ ಬೆಳೆದೆ, ತಾಯಿಯ ಪ್ರೀತಿಯನ್ನು ನನಗೆ ಕೊಡುವಂತ ಆ ತಾಯಿ ಹತ್ರ ಆಕೆ ಶಿರಬಾಗಿ ಬೇಡಿಕೊಳ್ತಾ ಇದ್ಲು. ಆ ಭಾವನೆಯಿಂದ ಆ ಮಡಿಯಮ್ಮ ಏನ್ ಮಾಡಿದ್ಲು ಅಂತಂದ್ರೆ, ಆ ಮಹಾದೇವಿಯನ್ನ ಯಾವತ್ತೂ ಸೊಸೆ ಅಂತ ಭಾವಿಸಿಕೊಳ್ಳಲಿಲ್ಲ. ಯಾವ ಮನೆಯಲ್ಲಿ ಅತ್ತೆ ತಾಯಿ ಆಗ್ತಾಳ, ಆ ಮನೆಯಲ್ಲಿ ಸೊಸೆ ಮಗಳಾಗಿ ಮಾರ್ಪಾಡಾಗ್ತಾಳ. ಯಾರೋ ಒಬ್ಬಾಕಿ ಮದುವೆ ಆದ್ಮೇಲೆ ಒಂದು 3 ತಿಂಗಳಾಗಿಂದ ಅತ್ತಿ ಕಿರಿಕಿರಿ ತಾಳಕ್ಕಾಗಲ್ಲ ಅಂತ ತವ್ರ ಮನೆಗೆ ಸೂಟ್ಕೇಸ್ ತಗೊಂಡು ಆಧಾರ್ ಕಾರ್ಡ್ ಇತ್ತು, ಬಸ್ ಹತ್ತಿ ಬಂದ ಬಿಟ್ಲು. ಬಂದು ಹಿಡಿದು ಅವ್ರ ಅಪ್ಪಗೆ ಹೇಳಿ, ನೋಡಪ್ಪ ನಾ ಅಂತರು ನನ್ನ ಗಂಡ ಪ್ರತ್ಯಕ್ಷ ದೈವ ದೇವರವ, ಅವಂದೇನು ಕಿರಿಕಿರಿ ಇಲ್ಲ, ನಮ್ಮ ಅತ್ತಿ ಕಿರಿಕಿರಿ ನನ್ನೇನು ತಡ್ಕೊಳಕ್ಕಾಗಂಗಿಲ್ಲ, ನಾ ಅತ್ತಿ ಸಾಯತನ ಹೋಗಂಗಿಲ್ಲ ಅಂದ್ಬಿಟ್ಲು. ಆಕೆ ಯಾವಾಗ ಸಾಯ್ಬೇಕು, ಈಕೆ ಯಾವಾಗ ಹೋಗ್ಬೇಕು? ಅವರಪ್ಪ ವಿಚಾರ ಮಾಡಿ ನೋಡವ ಹಂಗಾರೆ ತಡಿ ಏನಾರ ಅಂತ ಬೆಳಗಾಗದ್ರೊಳಗೆ ಒಂದು ಉಪಾಯ ಮಾಡಿದ ಅವರಪ್ಪ. ನೋಡವ 60 ಗುಳಿಗೆ ತರತ್ನ ಇಲ್ಲಿ ಡಾಕ್ಟರ್ ಹತ್ರ ಹೋಗಿ, ಆಯುರ್ವೇದಿಕ್ ಡಾಕ್ಟರ್ ಹತ್ರ ಹೋಗಿ 60 ಗುಳಿಗೆನ ದಿನ ನಿಮ್ಮತ್ತಿ ಒಂದೊಂದ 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 ಹಾಕುವಂತ ಹಾಕೊಂತ ಹೋಗು, 2 ತಿಂಗಳದಾಗ ನಿಮ್ಮತ್ತಿ ಕೈಲಾಸ ಹಾಕಾಳ ಅಂದ, ಗೋವಿಂದ ಹಾಕಾಳ ಅಂತ ಹೇಳಿದ. ಆಯ್ತು ಅಂತೇಳಿ 60 ಗುಳಿಗೆ ತಂದು ಕೊಟ್ಟ. ಮತ್ತು ಕಂಡೀಷನ್ ಮಾಡಿದ, ನೋಡು ನಿಮ್ಮ ಅತ್ತಿಗೆ ನೀ ಗುಳಿಗೆ ಕೊಡ್ತೀ ಅಂದ್ರೆ ಅಕ್ಕಿ ಜೊತೆ ನೀನು ಪ್ರೇಮದಿಂದ ಪ್ರೀತಿಯಿಂದ ಕಾಲ ಕಳಿಬೇಕು. ಹಂಗ ಸುಮ್ಮನೆ ಆಕಿಗೆ ಶಿಟ್ ಶಿಟ್ ಮಾಡ್ಕೊಂಡ್ರೆ ನಿನ್ ಮೇಲೆ ಬರುತ್ತದು. ಸುಮ್ಮನೆ ಏಕಸ್ಥಿತಿ ತೀರ್ಕೊಂಡ್ಲ ಅನ್ನಂಗಾಗ್ಬೇಕು. ನೀನು ಪ್ರೀತಿ ಭಾಳ ಮಾಡ್ಬೇಕು, ಆಕಿ ಬೇಕಾದ ಕೇಳಿದ್ ಮಾಡಿಕೊಡು ಅಡಿಗೆನ ಅಂತ ಹೇಳಿದ ಅವರಪ್ಪ. ಆಯ್ತು ಅಂತೇಳಿ ತಗೊಂಡು ಆ 60 ಗುಳಿಗೆ ತಗೊಂಡು ಸುಟ್ಕೇಸ್ ತಗೊಂಡು ದಿನ ಹಾಲ್ನ್ಯಾಗ ಅತ್ತಿಗೆ ಹಾಲು ಕಾಶ್ ಕಾಶ್ ಕೊಡ್ತಿದ್ದಲ್ಲ, ಹಾಲ್ನ್ಯಾಗ ಹಾಕಿ ಹಾಕಿ ಕೊಡ್ತಿದ್ಲು. ಹಾಲ್ನ್ಯಾಗ ಹಾಕಿ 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 ಕೊಡೋ ಮುಂದೆ ದಿನ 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 ಅತ್ತಿ ಸೊಸಿ ಪ್ರೀತಿ ಭಾಳ ಹೆಚ್ಚಿಗೆ ಆಗಿಬಿಡ್ತಿ. ಹೆಚ್ಚಿಗೆ ಆಗಿ ಪ್ರೀತಿ ಆ ಭಾವನೆ ಎಲ್ಲಿಗೆ ಹೋತಂದ್ರ ಆ ಸೊಸಿಗೆ ಆ ಅತ್ತಿನ ಸಾಯಿಸಕ್ ಮನಸ್ಸ ಬರ್ಲಿಲ್ಲ.
ಮನಸ್ಸ ಬರ್ಲಾರ್ದಾಗ ಏನ್ ಮಾಡ್ಬೇಕಪ್ಪ ಅಂತೇಳಿ ವಿಚಾರ ಮಾಡಿ 30 ಗುಳಿಗೆ ಹಾಕ್ಬಿಟ್ಟವ, ಇನ್ನೂ 30 ಗುಳಿಗೆ ಅದಾವಲ್ಲ, ಏನ್ ಮಾಡ್ಬೇಕು ಅಂತ ವಿಚಾರ ಮಾಡಿದ್ಲು. ವಿಚಾರ ಮಾಡ್ಕೊಂಡು ಹೊಳ್ಳಿ ತವ್ರ ಮನೆಗೆ ಬಂದು ತಿರುಗಿ ವಾಪಸ್ ತವ್ರ ಮನೆಗೆ ಬಂದು, ಅಪ್ಪ ನಮ್ಮತ್ತೆ ಸಾಯಬಾರದು, ನಮ್ಮತ್ತೆ ನನ್ನ ಮೇಲೆ ಬಹಳ ಪ್ರೀತಿ ಇಟ್ಟುಕೊಂಡಾಳ, ನಮ್ಮತ್ತೆ ನನ್ನ ಮೇಲೆ ಬಹಳ ಎಷ್ಟು ಪ್ರೀತಿ ಮಾಡ್ತಾಳಂದ್ರೆ ನಮ್ಮತ್ತಿ ಅತ್ತಿ ಸೊಸಿ ಅಲ್ಲ, ಈಗ ನಾವು ತಾಯಿ ಮಗಳಾಗಿ ಮಾರ್ಪಾಡಾಗಿ ನಮ್ಮತ್ತೆ ಸಾಯಬಾರ್ದು ಅಂದಾಗ ಅವರಪ್ಪ ಹೇಳಿದಂತೆ, ಯವ್ವ ನಿಮ್ಮತ್ತೆ ಇನ್ನೂ 100 ಕಾಲ ಬದುಕ್ತಾಳು ಹೋಗು, ನಿನಗೆ ಕೊಟ್ಟ ಆ ಮಾತ್ರೆಗಳು ವಿಷದ ಮಾತ್ರೆಗಳಲ್ಲ, ನಿಮ್ಮ ಅತ್ತಿಗೆ ದಿನ ದಿನಕ್ಕೂ ಶಕ್ತಿ ಬರುವಂತ ಮಾತ್ರೆಗಳು ಅಂತಂತವರಪ್ಪ. ತಂದೆ ತಾಯಿ ಹೆಂಗಿರ್ಬೇಕಂದ್ರ ಮಗಳು ಬಂದು ಹೇಳಿದ್ಲಂತ ಅತ್ತಿ ಮಾವನ ಕಲಸ್ ಮಾಡಬಾರ್ದು. ಈಗೀಗ ಇತ್ತಿತ್ತಲಾಗ ಹಂಗ ಆಗೈತ್ರಿ. ಮೊನ್ನೆ ನಮ್ಮ ಸಹಪಾಠಿ ನಮ್ಮ ಗೆಳೆಯ ಒಬ್ಬ ಕನ್ಯೆ ನೋಡಿ ಬಂದಿದ್ದ, ಡೈರೆಕ್ಟ್ ಆ ಹುಡುಗಿ ಜೊತೆನ ಮಾತಾಡೋದಂತ. ಆ ಹೆಣ್ಮಗಳು ಮಾತಾಡಿ ಅವರ ತಂದೆ ತಾಯಿ ಅದಾರನ್ರಿ ಅಂದು ಅವತ್ತ ಫೋನ್ ಕಟ್ ಮಾಡಿಬಿಟ್ನೆ, ಹೊಳ್ಳಿ ಮಾತಾಡ್ಲೇ ಇಲ್ಲ ಆ ಹುಡುಗಿ ಜೊತೆಗೆ. ತಂದೆ ತಾಯಿ ಅದಾರನ್ರಿ ಅಂತ ಕೇಳಿದ್ರೆ ಎಂತ ಪ್ರಶ್ನೆ ಯವ್ವ ಅಂದ್ರೆ ಹೋಗಿರ್ಬೇಕ ಏನವ್ರು? ಆ ಭಾವನೆ ಬರಬಾರ್ದು. ಹಂಗ ಆ ಫೋಟೋ ಮಾಡುವಂತ ತಂದೆ ತಾಯಿ ಇರಬಾರ್ದು. ಅವರಪ್ಪ ನೋಡಿ ಎಷ್ಟು ತಿದ್ದಿ ಬುದ್ಧಿ ಹೇಳಿದ, ಆ ಭಾವನೆಯಿಂದ ಆ ಅತ್ತಿ ಸೊಸಿ ತಾಯಿ ಮಕ್ಕಳಾಗಿ ಮಾರ್ಪಾಡಾದ್ರಂತ. ಇಲ್ಲಿ ಮಾದೇವಿ ಕೂಡ ಅಂಥದ್ದೇನೂ ಮಾಡ್ಲಾರ್ದ ಆ ಮಡಿಯಮ್ಮನಿಗೆ ತಕ್ಕ ಮಗಳಾಗಿ ತಕ್ಕ.